ದಾರಿಗೆ ಬಂದಾಗ 10-12 ದಿನ ಆತ್ರಿ. ನನ್ ಗಂಡ ಆಪರೇಷನ್ ಸುತ್ತ ಹಾಕಿ ದನ ಮರಿ ಒಟ್ಟ ದಾರಿ ಬೇಕ್ರಿ, ದಾರಿ ಮಾಡ್ಕೊಡ್ರಿ. ನಾವ್ ಸಾಯ್ತೀವಿ ಇಲ್ಲ ಕರೆ, ದಾರಿ ಬೇಕ್ರಿ. ನಮ್ ಹೊಲಕ್ಕ ಏನಾರು ಹೋಗ್ಬೇಕು, ಏನ್ ಬೇಡ, ದಾರಿ ಬೇಕು, ದಾರಿ ಬೇಕು. ನೋಡ್ರಿ, 10 ದಿನ ಆತ್ರಿ ದಾರಿ ಬಂದಾಗೆ. ದನಕ್ಕ ಕರಕ ಮೇವ್ ತರಾಕ ಆಗೋಲ್ರಿ. ದನ ಕರ ಸರಿಯಾಗಿ ಹೊಟ್ಟಿ ಉಪವಾಸ ಆಗಾಕತ್ತಾವ್ರಿ. ಸುತ್ತಾದ ಸುತ್ತಾದ ಎಟ್ಟಂತ ತರುದ್ರಿ. ಇದ್ದ ದಾರಿ ಎಷ್ಟೋ ವರ್ಷದಿಂದ ತಲತಾಲಾಂತರದಿಂದ ದಾರಿ ಐತ್ರಿ ಅದ. ಈಗ ದಾರಿ ಬಂದ್ ಮಾಡ್ರಿ. ಈಗ ಹೊಲ ತಗೊಂಡಾರಿ ಅದನ್ನ ಅವ್ರು. ಅವ್ರ ಹೊಲ ಮೊದಲ್ ಮಾರ್ದಾರು, ದಾರಿ ಬಿಟ್ಟು ಹೊಲ ಮಾರ್ಯಾರಂತ್ರಿ ಅವ್ರು ಅಂತಾಪುರದಾರ. ಅದನ್ನ ಇಟ್ಕೊಂಡ್ ದಾರಿ ಬಿಡ್ಬೇಕಲ್ರಿ. ದಾರಿ ಬಿಟ್ಟಾರಲ್ಲ, ದಾರಿ ಬಿಟ್ಟಾರ ಇಲ್ರಿ. ಮತ್ತ ಆ ದಾರಿ ಬದಲ ಡಾಂಬಾರ್ ಹಾಕ್ಸಿವ್ರಿ. ಡಾಂಬಾರ್ ಹಾಕ್ಸಾಕು ರೊಕ್ಕ ಕೊಟ್ಟಿವ್ರಿ. ಅದಕ್ಕೂ ಮತ್ತೆ ಈ ಡಾಂಬಾರ್ ಹಾಕ್ಯಾರಿ ಇಲ್ಲಿ ಹೊಲಕ್ ಡಾಂಬಾರ್ ಐತ್ರಿ ಮೇಡಮ್. ಡಾಂಬಾರ್ ರೋಡ ಕಿತ್ತೋಗ್ದಾರಿ ಈಗ.
ಎಲ್ಲ ಜಾತಿ ಮಂದಿ ಐತ್ರಿ ಇದು.
ಹಾಕ್ಸೆ 4-5 ವರ್ಷ ಆತ್ರಿ.
ಎಷ್ಟೆಷ್ಟು ಕೊಟ್ಟಿರಿ ಮನೆ ಮನೆ?
ಕೇಳ್ಕೊಬೇಕ್ರಿ, ದಾರಿ ಇದ್ರ ಬಿಟ್ಟು.
ದಾರಿ ಇಲ್ಲ, ದಾರಿ ಇಲ್ಲ, ಇದ್ದದ್ ಹೊಲ ಎತ್ಕೋಬೇಕ್ರಿ ಅದನ್ನ. ಮತ್ತ ಅವ್ನ ರಾಜರ
ದಾರಿ
ಮಂಜ, ಮಂಜು.
ದಾರಿ ಇಲ್ಲ, ಹೆಂಗ್ ಕೊಡ್ತೈತೆ? ಹಾಕಿ ಹೋಗೋದ್ ಕಿಶನ್ ದಾರಿ ಇದಾತ. ರಸ್ತೆ ಐತ್ರಿ ಅದ. ಯಾರಿಗೆ ಕೇಳಕ್ ಹೋಗೋಣ?
ಯಾಕ್ರಿ?
ಸಾಲಿ ಹುಡುಗರಿಗೆ ಹೋಗಾಕ ರಸ್ತಾ ಇಲ್ಲ.
ಎಲ್ಲರಿಗೂ ತೊಂದರೆ ಆಗೋದು, ಊರಿಗೆ ತೊಂದರೆ ಆಗಿ ಒಬ್ರಿಗೆ ಸರಿ ಮಾಡಿ ಅಂತ ಹೇಳೋದಿಲ್ಲ.
ಜನ ಎಲ್ಲ
360 ಎಕರೆ ಐತ್ರಿ ಮೇಡಮ್. ಈಗ ಏನ್ ಹೇಳಿದ್ರಿ? ಎಕರೆ ಜಮೀನಿದೆ.
10 ದಿವಸ ಆತ್ರಿ ನಮ್ಗೆ ತ್ರಾಸ ಆಗಿ, ಒಂದ್ ದಿವಸ ಅಲ್ರಿ.
ಇದಾಗುತ್ತೆ, ಜಮೀನಿಂದ ಇದಂಗ್ ಆಗ್ತಿದೆ ಅಂತ. ನಮ್ಮನೆಗ್ ದಾರಿ ತೊಂದ್ರೆ ಆದ್ರೂ ಅದೇ ತೊಂದ್ರೆ, ನಿಮ್ಗೂ ಆದ್ರೂ ಅದೇ ತೊಂದ್ರೆ.
ಅಷ್ಟು ತಿಳ್ಕೊಂಡಿಲ್ಲ ಸಾಕು ಮೇಡಮ್.
ಅದನ್ನ ನಾನು ಹೇಳಿದ್ದೀನಿ.
ಕೈ ಮುಗಿದು.
ಅವ್ರ ಎದುರುಗಡೆನೆ ನಾನು ಹೇಳಿದ್ದೀನಿ ಅದನ್ನ. SP ಅವ್ರಿಗೂ ಅವ್ರ ಎದುರುಗಡೆ ಫೋನ್ ಮಾಡಿ ಹೇಳಿದ್ದೀನಿ. ಈಗ ನಮ್ಮ ತಹಶೀಲ್ದಾರ್ ಹೇಳಿದಾಗ, ಅವ್ರು ಬಂದಾಗ ಅವ್ರು ಹೇಳಲಿಲ್ಲ, ನಮ್ಮ ತಹಶೀಲ್ದಾರ್ ಹೇಳಿದ್ರು, ಇಲ್ಲ ಮೇಡಮ್ ಎನ್ಕ್ವೈರಿಗೆ ಹಾಕೊಂಡಿದ್ದೀನಿ, ನಾಳೆ ಫೈನಲ್ ಡೇಟ್ ಐತೆ ಅಂತ. ನಾನು ಅವ್ರಿಗೆ ಹೇಳಿದ್ದೀನಿ, ನೀನು ಜನರಿಗೆ ಅನುಕೂಲ ಆಗಂಗೆ ಮಾತ್ರ ಮಾಡು, ಮಾಡ್ಬಿಟ್ಟು ರೆಕಾರ್ಡ್ ಮೇಲೆ ತಗೋಬಾ ಅಂತ. ಇಷ್ಟು ಮಾಡಿದೆ ಕೇಳಿದ್ದೀನಿ, ಇಷ್ಟು ಮಾಡ್ತೀನಿ.
ನಾವು ಅಗಲೀಕರಣ ಕೊಟ್ಟಿವ್ರಿ ಮೇಡಮ್. ಅಗಲೀಕರಣ, ರಸ್ತೆ ಅಗಲೀಕರಣ ಮಾಡ್ಕೊಳಕ್ ಕೊಟ್ಟಿವಿ ನಾವು.
ರಸ್ತೆ ಅಗಲೀಕರಣ ಮಾಡಕ್ ಕೊಟ್ಟಿವ್ರಿ.
ಜೇಲ್ ಬಿಸಿದಿಂದ ಡಾಂಬರೀಕರಣ ಆಗೈತ್ರಿ ಅದ.
ನೋಡಮ್ಮ, ನಿನ್ನೆ ಹೋಗಕ್ಕಾಗೋದಿಲ್ಲ, ನಾಳೆ ಹೋಗ್ಬೋದು. ನಿನ್ನೆ ಹೋಗ್ಬೇಕು. 3 ವರ್ಷದ ಡಾಂಬರ್ ಆಗಿದೆ ಅಂದ್ರೆ 3 ವರ್ಷದ ಟೈಮ್ ಆಗುತ್ತೆ. ಎತಕ್ ಮಾಡಿಸಿದ್ರು, ಏನ್ ಮಾಡಿಸಿದ್ರು ಕೇಳಬೇಕು ಅಂತಂದ್ರೆ ಟೈಮ್ ಆಗುತ್ತೆ. ನಾಳೆ ಅವ್ರು ಡೇಟ್ ಇಟ್ಕೊಂಡವ್ರಂತೆ ತಹಶೀಲ್ದಾರು ಅವ್ರು ಡಿಸಿಷನ್ ಕೊಡ್ತಾರೆ. ನಾನು ಹೇಳಿದ್ದೀನಿ, ಜನರ ಪರವಾಗಿ ಡಿಸಿಷನ್ ಕೊಡು ಅಂತ.
ಅವ್ರಿಗೆ
ನನ್ನ ಕೆಲಸದಲ್ಲಿ ನಾವೇನ್ ಮಾಡ್ಬೋದು ಅದನ್ನ ನಾನು ಮಾಡ್ತಿದ್ದೀನಿ, ನೀವು ಇಂಟರ್ವೆನ್ ಆಗಿ ಕೆಲಸ ಮಾಡಿ ಅಂತ. ಅವರು ಆ ಕೆಲಸ ಮಾಡ್ತಿದ್ದಾರೆ, ನಮ್ಮ ತಹಶೀಲ್ದಾರು ಮಾಡ್ತಾ ಇದ್ದಾರೆ. ಈಗ ಅವಕಾಶ ಕೊಡ್ದೇನೆ ಮಾಡೋಕ್ಕಾಗಂಗಿಲ್ಲ. 2 ಡೇಟ್ ಆಗಿದೆ, 2 ಸರ್ತಿ ಎನ್ಕ್ವೈರಿ ಮಾಡಿದಾರಂತೆ. ನಾಳೆ ಇನ್ನೊಂದು ಡೇಟ್ ಇದೆ ಮೇಡಮ್, ನಾನು ನಾಳೆ ಆರ್ಡ್ರ್ ಮಾಡ್ತೀನಿ ಅಂದರು. ಇಷ್ಟು ದಿನ ಏನಾಗಿದೆ ಗೊತ್ತಿಲ್ಲ. ಅವ್ರು ನಾಳೆ ಆರ್ಡ್ರ್ ಮಾಡಿದ್ರೆ ಮಾತ್ರ ಅದನ್ನು ನಾನು ರೆಕಾರ್ಡ್ಗೆ ಮಾಡು ಅಂತ ಹೇಳಿದ್ದೀನಿ. ಸುಮ್ಮನೆ ನೀವು ಡಾಂಬರ್ ಹಾಕಿರೋದೇನು ಅದ್ರೊಳಗೆ ಬಂದಿಲ್ಲ, ರೆಕಾರ್ಡ್ ಮೇಲೆ ಬಂದರೆ ಅದಕ್ಕೆ ಮಾನ್ಯತೆ ಇರೋದು.
ಮೇಡಮ್ ಅವರ
ರೆಕಾರ್ಡ್ ಮೇಲೆ ಬರೋಂಗ್ ಮಾಡು ಅಂತ ನಾನು ಹೇಳಿದ್ದೀನಿ.
ಮಾತಾಡಿ ಗಪ್ರ ಹೇಳಿ.
ಹೇಳಿ ನೀವೀಗ.
ಜೈಲ್ ಬಿಸಿಂದ.